ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂತಹ ಎಲ್ಲ ನನ್ನ ಹಿರಿಯ ಶಿಕ್ಷಕ ವೃಂದದವರೇ, ಸಹೋದ್ಯೋಗಿ ಸಹೋದರಿಯರೇ, ಮುದ್ದು ಮಕ್ಕಳೇ, ಈ ಶುಭ ಸಂಜೆಯೊಳಗ ನಿನ್ನೆ ಸರ್ ಫೋನ್ ಮಾಡಿ ಹೇಳಿದ್ರು, ಹಿಂಗೊಂದು ಕಾರ್ಯಕ್ರಮ ಅದರಿ ಮೇಡಮರೇ, ನಮ್ಮ ಜಿಲ್ಲಾ ಮಟ್ಟದ ಪ್ರಶಸ್ತಿ ವಿಜೇತರಿಗೆ ಆಮೇಲೆ ಈಗ ಯಾವ ಇನ್ನರ್ವೇರ್ ಕ್ಲಬ್ಬಿಂದ ಪ್ರಶಸ್ತಿ ವಿಜೇತರಾಗಿರ್ತಕ್ಕಂಥ ಶಿಕ್ಷಕಿಯರಿಗೆ ನಿಮಗೂ ಎಲ್ಲರಿಗೂ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿವಿ ಅಂತ ಹೇಳಿ ಹೇಳಿದರು. ಶಿಕ್ಷಕ ವೃತ್ತಿ ಅನ್ನೋದು ಭಾಳ ಪವಿತ್ರವಾಗಿರುವಂತಹ ವೃತ್ತಿ ಅಂತ. ಯಾಕಂದ್ರೆ ಬೇರೆ ಯಾವ ನೌಕರಿಯಲ್ಲಿ ಆಗಲಿ, ಯಾವುದೇ ವೃತ್ತಿಯಲ್ಲಿ ಆಗಲಿ ಸಿಗುವಷ್ಟು, ಈ ಶಿಕ್ಷಕ ವೃತ್ತಿಯಲ್ಲಿ ಸಿಗುವಷ್ಟು ತೃಪ್ತಿ ಬೇರೆ ಯಾವ ವೃತ್ತಿಯಲ್ಲಿ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಈಗ ಒಂದ್ ಒಂದ್ ಮಾತಿನಲ್ಲಿ ಹೇಳ್ತಾರೆ, ಒಬ್ಬ ವೈದ್ಯ ತಪ್ಪು ಮಾಡಿದ್ರೆ ಒಂದು ರೋಗಿ ಸಾಯ್ತಾನ ಅಂತ, ಒಬ್ಬ ಇಂಜಿನಿಯರ್ ತಪ್ಪು ಮಾಡಿದ್ರೆ ಒಂದು ಬಿಲ್ಡಿಂಗ್ ಇದಾಗ್ತದ ಅಂತ, ಹಾಳಾಗ್ತದ ಅಂತ. ಆದ್ರೆ ಅದೇ ಒಬ್ಬ ಶಿಕ್ಷಕ ತನ್ನ ನಿ ವೃತ್ತಿಯನ್ನ ನಿಯತ್ತಾಗಿ ಮಾಡ್ಲಿಲ್ಲ ಅಂತಂದ್ರೆ ಆ ಸ ಆ ಆ ಜನ್ರೇಷನ್ನೇ ಹಾಳಾಗ್ತದ ಅನ್ನುವಂಥ ಒಂದು ಮಾತನ್ನ ಕೇಳ್ತೀವಿ ನಾವೆಲ್ಲ. ಅದು ನಿಜಾನೇ. ಮೊದಲು ಒಂದು ಕಾಲ ಇತ್ತು, ಶಿಕ್ಷಕ ವೃತ್ತಿ ಅಂದ್ರೆ ಭಾರಿ ಗೌರವ ಇರುವಂಥ ಕಾಲ. ಆದ್ರೆ ಈಗ ಎಷ್ಟು ಕೆಲಸ ಮಾಡಿದ್ರು ಸಹಿತ ಇನ್ನೂ ಹೆಚ್ಚು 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 ಕೆಲಸಗಳನ್ನು ಶಿಕ್ಷಕರಿಗೆ ಕೊಡ್ತಾರೆ ಹೊರತಾಗಿ ಮತ್ತೆ ತೃಪ್ತಿ ಇಲ್ಲ ಸರ್ಕಾರಕ್ಕಾಗ್ಲಿ. ಈ ಹೊಸ ಹೊಸ ಯೋಜನೆಗಳು ಬರೋದ್ರಿಂದ ಅವೆಲ್ಲ ಕೆಲಸಗಳನ್ನು ತಂದು ಶಿಕ್ಷಕರ ಮೇಲೆ ಹಾಕ್ತಾರೆ. ಅದ್ರಾಗ ಸ್ಪೆಷಲಿ ಲೇಡೀಸ್ಗಂತೂ ಸೇಫ್ಟಿ ಜಾಬ್ ಅಂತಿದ್ರು. ಟೀಚರ್ ವೃತ್ತಿ ಅಂದ್ರೆ ಶಿಕ್ಷಕರಾಗಿ ಕೆಲಸ ಮಾಡೋದಂದ್ರೆ ಸೇಫ್ಟಿ ಜಾಬ್ ಅಂತಿದ್ರು. ನಾವೆಲ್ಲ ಕೆಲ್ಸಕ್ಕೆ ಸೇರ್ಬೇಕಾದ ಟೈಮ್ನಾಗ ನಮ್ಮ ತಂದೆಯವರೆಲ್ಲ, ನಾವೆಲ್ಲ ಬೇರೆ ರೂಟ್ ಹೋಗ್ಬೇಕಂದ್ರೆ ಅವಾಗ ಹೇಳ್ತಿದ್ರು, ಇಲ್ಲ ಟೀಚರ್ ಆಗಿದ್ರೆ ಭಾಳ ಸೇಫ್ ಇರ್ತೈತಿ ಹೆಣ್ಮಕ್ಳಿಗೆ ಅಂತ. ಆದ್ರೆ ಈಗಿನ ಜಂಜಾಟಗಳನ್ನೆಲ್ಲ ನೋಡ್ಬಿಟ್ರೆ ಬೇಜಾರು ಅನ್ನಿಸ್ತೈತಿ. ಯಾಕಂದ್ರೆ ಇವೆಲ್ಲ ಯೋಜನೆಗಳು ಬಂದಾಗ ಯೋಜನೆಗಳ ಜೊತೆಗೆ ಕಲ್ಸು ಕಲ್ಸೋದಕ್ಕೆ ನಮಗೆ ಟೈಮ್ ಇಲ್ಲ ಅನ್ನುವಂಥ ಪರಿಸ್ಥಿತಿ ಬಂದೈತಿ. ಅದು ಒಂದು ಬೇಜಾರೈತಿ. ಆದ್ರೆ ಶಿಕ್ಷಕ ವೃತ್ತಿ ಬಂದ ಮೇಲೆ ಎಷ್ಟು ನಮ್ಮಿಂದ ಸಾಧ್ಯ ಆಗ್ತೈತೋ ಅಷ್ಟು ನ್ಯಾಯವನ್ನು ಒದಗಿಸ್ಕೊತ ನಾವು ಹೋದ್ವಿ ಅಂತಂದ್ರೆ ಮಕ್ಕಳಿಗೆ ಅದ್ರ ಹಿಂದೆ ನಮಗೆ ಆ ಗೌರವ ಸಿಕ್ಕೇ ಸಿಗ್ತೈತಿ ಅನ್ನೋದನ್ನ ಮರೆಯುವಂಗಿಲ್ಲ ಅಂತ. ಈಗ ನಾನು ಹದಿನೇಳು ವರ್ಷ ಸುರಪುರ ತಾಲೂಕ್ನಾಗ ಕೆಲಸ ಮಾಡಿ ಬಂದೆ. ಅದು ತಾಂಡ್ಯ ಏರಿಯಾ. ತಾಂಡ್ಯ ಏರಿಯಾದಲ್ಲಿ ಮಕ್ಕಳಿಗೆ ಭಾಷೆ ಸಮಸ್ಯೆ ಇರುತ್ತೆ, ಕನ್ನಡನೇ ಮಾತಾಡಕ್ ಬರಲ್ಲ ಮಕ್ಕಳಿಗೆ. ಲಂಬಾಣಿ ಭಾಷೆ ಮಾತೃಭಾಷೆ ಆಗಿದ್ರಿಂದ ಲಂಬಾಣಿನೇ ಜಾಸ್ತಿ ಮಾತಾಡ್ತಾರೆ. ಆಮೇಲೆ ಅವು ಆ ಕಡೆ ಸ್ವಲ್ಪ ಶೈಕ್ಷಣಿಕವಾಗಿ ಹಿಂದುಳಿದಂಥ ಜಿಲ್ಲೆ ಅದು ಯಾದಗಿರಿ. ಅಂತ ತಾಂಡ ಏರಿಯಾದಾಗ ಕೆಲಸ ಮಾಡಿದಾಗನು ನಾವು ಅಲ್ಲಿದ್ದಾಗ ಹೇಳ್ಕೊತಿದ್ವಿ, ವಿಜಾಪುರ ಬಾಗಲಕೋಟೆ ಮಂದಿ ಅಂದ್ರೆ ಭಾಳ ಬೆರಕಿ ಅಂತ ಹೇಳ್ತಿದ್ರು ಅವ್ರಲ್ಲಿ. ನಾವೆಲ್ಲ ಈ ಕಡೆಯವ್ರಲ್ಲಿ ಹೋಗಿ ನೌಕರಿ ಮಾಡಕತ್ತಾಗ ಬಾಗಲಕೋಟೆ ಬಿಜಾಪುರ ಮಂದಿ ಭಾಳ ಬೆರಕಿ, ಭಾಳ ಶಾಣೆ ಇರ್ತಾರ ಅವ್ರು ಅಂತ ಹೇಳ್ಕೊತಿದ್ವಿ. ಅವಾಗ ನಮಗದೊಂದು ಥರ ಖುಷಿ ಅನಿಸ್ತಿತ್ತು, ನಾವು ನಮ್ಮ ಭಾಗದವರೆಲ್ಲ ಆ ಕಡೆಯವ್ರನ್ನ ಹೊಗಳ್ತಾರಲ್ಲ ಬಾಗಲಕೋಟೆ ಬಿಜಾಪುರ ಮಂದಿನ ಅಂತ ಹೇಳಿ. ಈಗ ಇಲ್ಲಿ ಬಂದ್ಮೇಲೆ ಅನಿಸ್ತು, ಸರ್ ಹೇಳ್ದಂಗ ಈ ರಾಂಪುರ ವಲಯದಾಗಿರುವಂಥ ಎಲ್ಲ ಶಿಕ್ಷಕರು ಸಾಕಷ್ಟು ಸಂಪನ್ಮೂಲವನ್ನು ಹೊಂದಿರುವಂಥವ್ರು ಅದಾರ ಅಂತ. ನಾನು ಈಗ ಬಂದೀಗ ಈ ಸೆಪ್ಟೆಂಬರ್ ಇಪ್ಪತ್ತೇಳಕ್ಕೆ ಒಂದು ವರ್ಷ ಆಯ್ತು. ಈ ಒಂದು ವರ್ಷದ ಅವಧಿಯೊಳಗೆ ನಾನು ಒಂದು ಎರಡು ಮೂರು ಕಾರ್ಯಾಗಾರಗಳನ್ನ ಅಟೆಂಡ್ ಆಗೀನಿ. ನಿಜ ಅದು ಸಾಕಷ್ಟು ಸಂಪನ್ಮೂಲಗಳದಾವು. ನಾವೀಗ ನಲಿಕಲಿ ಕಾರ್ಯಾಗಾರದಾಗ ನೋಡಿದಾಗ ಚಂದ್ರಿಕಾ ಮೇಡಮ್ ಅವರಾಗಿರ್ಬೋದು, ಅವರು ಸಾಕಷ್ಟು ವಿಷಯಗಳನ್ನು ಹಂಚ್ಕೊಳ್ಳೋದು, ಅವರು ಮಾತಾಡೋ ಶೈಲಿ ಆಗಿರ್ಬೋದು, ಸಾಕಷ್ಟು ಸಂಪನ್ಮೂಲಗಳು ಅದಾವು ಶಿಕ್ಷಕರಲ್ಲಿ ಅನ್ನೋದನ್ನು ನಾನು ಇಲ್ಲಿ ಬಂದ ಮೇಲೆ ಕಂಡ್ಕೊಂಡೀನಿ. ನಿಮ್ಮ ಜೊತೆಗೆ ನಾನು ಆಗಿ ಕೆಲಸ ಮಾಡೋದನ್ನು ನನಗೂ ಖುಷಿ ಕೊಡುವಂಥದ್ದು. ಆಮೇಲಾಗಿ ಇದು ನೌಕರರ ಸಂಘಕ್ಕೆ ನಾಮನಿರ್ದೇಶನ ಮಾಡೋ ಟೈಮ್ನಾಗ ಅವಾಗೂ ಚಲ್ಮಿ ಸರ್ ಅವರು ಹಿಂಗೆ ಅಂಥೇಳಿ ಅವಾಗ ಒಂದು ಭಾರ ಹೊರಿಸಿದ್ರು. ಮತ್ತು ಇವತ್ತು ಸಾಲಿಗೆ ಕರ್ಕೊಂಬಂದು ಈ ಸನ್ಮಾನ ಒಂದು ಮಾಡಿ ಮತ್ತೊಂದು ಭಾರ ಹೊರಿಸಿದ್ರು.
ಸರ್ ನಮಸ್ಕಾರ ಸರ್.
ಏನಿಲ್ಲ, ಇವೆಲ್ಲ ಸನ್ಮಾನಗಳಂದ್ರೆ ಇನ್ನಿಟ್ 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 ಹೆಚ್ಚು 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 ಕೆಲಸಗಳನ್ನು ಮಾಡಲಿ ಅನ್ನೋ ಉದ್ದೇಶಕ್ಕೆ ಇವು.
ಹೋಗಲ್ಲಪ್ಪ ಸರ್.
ಈಗ ಪ್ರಶಸ್ತಿಗಳನ್ನು ಕೊಟ್ಟಾರಂದ್ರೆ ಅವ್ರ ಕೆಲಸ ಇನ್ನೂ ಜಾಸ್ತಿ ಆಗ್ತೈತಿ ಅಂತ.
ಮೂರು Suman sir service Suman sir and Chinese sir sir.
ಇನ್ನಿಟ್ಟು ಹೆಚ್ಚು ಸಂಪನ್ಮೂಲಗಳನ್ನು ಅವ್ರು ಬಳಕ ಬಳಸ್ಕೊಂಡು ಇನ್ನಿಟ್ಟು ಹೆಚ್ಚಿನ ಮಟ್ಟದಲ್ಲಿ ಮಕ್ಕಳ ಕಲಿಕೆಯಲ್ಲಿ ತೊಡಗಲಿ, ಇನ್ನಿಟ್ಟು ಅವರು ಹೆಚ್ಚಾಗಿ ಬೆಳೀಲಿ ಅನ್ನೋ ಉದ್ದೇಶಕ್ಕೆ ಈ ಪ್ರಶಸ್ತಿಗಳನ್ನು ಕೊಟ್ಟಾರ.
ಮೂರು ನಿಮಿಷ. ಒಂದು ನಿಮಿಷ, ಒಂದು ನಿಮಿಷ ಹೋತಲಿ. ಮೂರು ನಿಮಿಷ, ನಾಲ್ಕು ನಿಮಿಷ ಆತು.
ಸರ್ ನಮ್ಮನ್ನೆಲ್ಲ ಕರೆಸಿ ಈ ಕಾರ್ಯಕ್ರಮ ಮಾಡಿ ಸನ್ಮಾನ ಮಾಡಿದ್ದಕ್ಕೆ ಈ ಶಾಲೆಯ ಮುಖ್ಯಗುರುಗಳಿಗೆ, ಸಿಬ್ಬಂದಿ ವರ್ಗದವರಿಗೆ ಧನ್ಯವಾದಗಳನ್ನು ಹೇಳ್ತಾ ನಾನು ಎರಡು ಮಾತುಗಳನ್ನು.